Hi, hello, welcome back to my YouTube channel. So ದಸರಾ ಹಬ್ಬದ ವ್ಲಾಗ್ನ ಅಲ್ಲಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕೆಂದರೆ ವೆಕೇಷನ್ ಟೈಮ್ ಆಗಿರೋದ್ರಿಂದ ನಾವು ಕೂಡ ಇರಲಿಲ್ಲ. ಸೊ ಹೊರಗಡೆ ಹೋಗಿದ್ವಿ, ಹಾಗಾಗಿ vlog ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಸೊ ದಸರಾ ಹಬ್ಬದ ಟೈಮಲ್ಲಿ ಮಾಡ್ಕೊಂಡಿರುವಂಥ vlog ಆಗಿರುತ್ತೆ. ಇನ್ನು vlog ನೋಡ್ತಿರೋರು ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ vlog ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ. ಅಂದಹಾಗೆ ಶಾವಂತಿಗೆ ಹೂವು ದಸರಾ ಹಬ್ಬಕ್ಕೆ ಹಾರಗಳೆಲ್ಲ ಮಾಡ್ಕೊಳ್ಳೋಣ ಗಾಡಿಗಳಿಗೆ ಅಂತ ಅಂದ್ಬಿಟ್ಟು ಕೇಳಿದ್ರೆ 300 ರೂಪಾಯಿ 400 ರೂಪಾಯಿ ಕೆ ಜಿನೇ ಹೇಳ್ತಾ ಇದ್ದಾರೆ. ಸೊ 200 ರೂಪಾಯಿ ಕೆಜಿ ನಾನು ತೊಗೊಂಡಿರೋದು. 300 ರೂಪಾಯಿದು ಇದೆ, ಹಾಗೆ 400 ರೂಪಾಯಿದು ಇದೆ. ಇನ್ನು ಹೂವು ತಗೊಳ್ದಲೇ ಇದ್ರೆ ಅಂತೂ ಆಗೋದೇ ಇಲ್ಲ, ಯಾಕಂದರೆ ದೇವರಿಗೆ ಹಾಗೆ ಬರೀ ದೇವರಿಗಾಗಿದ್ರೆ ಪರವಾಗಿಲ್ಲ, ಗಾಡಿಗಳಿಗೆಲ್ಲದೂ ಹಾರ ಮಾಡಿ ಹಾಕ್ಲೇಬೇಕಲ್ವ. ವರ್ಷಕ್ಕೊಂದ್ಸತಿ ಹಬ್ಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಯೂಶ್ವಲಿ ಅದು ಮೈಂಡಲ್ಲಿ ಇದ್ದೇ ಇರುತ್ತೆ. ಸೊ ಹೂವು ರೇಟ್ ಎಷ್ಟಾದ್ರೂ ಕೂಡ ಪರವಾಗಿಲ್ಲ, ತೊಗೊಂಡು ಹಾರ ಹಾಕೊಳ್ಳೋದೇನೆ ಅಷ್ಟೇ. ಸೊ ಅದೇ ಥರ ನಾನು ಕೂಡ ಆನ್ the way ಬರ್ತಾ ಹೂವೆಲ್ಲ ತಂದೆ. ಇನ್ನು ನಾನು ಅಶ್ವಿನಿ ಇಬ್ಬರು ಸೇರಿಕೊಂಡು ಮನೇಲಿ ಪೋಣಿಸ್ಕೊಂಬಿಡೋಣ ಹೂವೆಲ್ಲ ಅಂತ ಅಂದ್ಬಿಟ್ಟು ಅದೊಂದು ಕೆಲಸ ಆಗೋಗ್ಲಿ ಅಂತ ಹಾರಗಳನ್ನೆಲ್ಲ ಮಾಡ್ತಾಯಿದ್ದೀವಿ. ಸೊ ಒಂದು ಫಸ್ಟು ದೊಡ್ಡ ಹಾರ ಮಾಡಿದೆ. ಫಸ್ಟು ಕಾರಿಗೆ ಹಾರ ಪೋಣಿಸ್ಕೊಂಬಿಡೋಣ ಅಂದ್ಬಿಟ್ಟು ಹಾರ ರೆಡಿ ಮಾಡಿಟ್ಟೆ. ಅದಾದಮೇಲೆ ಗಾಡಿಗಳಿಗೆಲ್ಲ, ಟೂ ವೀಲರ್ಗಳಿಗೆ, ಹಾಗೆ ನನ್ನ ಮಗನ ಸೈಕಲ್ಗೆ, ಹಾಗೆ ದೇವ್ರ ಫೋಟೋಗೆ ಎಲ್ಲದಕ್ಕೂ ಕೂಡ ಎಷ್ಟಾಗುತ್ತೋ ಅಷ್ಟು ಹಾರಗಳು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ಹೂವೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಸಪ್ರೇಟ್ ಮಾಡಿ ಮೀಡಿಯಮ್ ಸೈಜ್ ಹೂವನ್ನೆಲ್ಲ ಹಾರ ಹಾಕ್ಕೊಂಡು ಬಂದ್ವಿ. ನಾವು ದೊಡ್ಡ ದೊಡ್ಡದಾಗಿರುವಂಥ ಹೂವುಗಳು ಹಾಗೆ ಎತ್ತಿಟ್ಕೊಳ್ತೀವಿ, ದೇವ್ರಿಗೆ ಒಂದೊಂದು ಇಟ್ಟೂ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಫಿಲ್ಟರ್ ಮಾಡಿಕೊಂಡು ಹಾರ ಎಲ್ಲ ಪೋಣಿಸಿ ರೆಡಿ ಮಾಡಿದೆ. ಇನ್ನು ಅದು ಅವತ್ತಿನ ದಿವಸ ಅಷ್ಟು ಕೆಲಸ ಆಯಿತು. ಇನ್ನು ಮನೆಗೆ ಬಂದರೆ ಮನೇಲಿ ಗೊತ್ತಿರುತ್ತಲ್ವ, ಗಾಡಿಗಳೆಲ್ಲ ಕ್ಲೀನಿಂಗ್ ಮಾಡೋದು, ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದು, ಈ ರೀತಿ ನಮ್ಮ ಮನೆಯವರು ಹಾಗೆ ನಮ್ಮ ಕೀರ್ತಿ ಇಬ್ಬರು ಸೇರಿಕೊಂಡು ಕಾರು, ಸೈಕಲ್ಲು, ಟೂ ವೀಲರ್ಸು ಎಲ್ಲದನ್ನು ಕೂಡ ವಾಶ್ ಮಾಡ್ತಾಯಿದ್ದಾರೆ. ನಮ್ಮ ಚಿಕ್ಕೋನು ಕೂಡ ಅಲ್ಲೇ ಇದ್ದಾನೆ, ನಮ್ಮ ಅಪ್ಪು. ಅವನು ಬ್ರಷ್ ಇಟ್ಕೊಂಡು ಅವ್ರ ಜೊತೆಗೆ ಗೊತ್ತಿರುತ್ತಲ್ಲ ಮಕ್ಕಳು ಯೂಶ್ವಲಿ ನೀರು ನೋಡಿದ್ರೆ ಆಡೋದೇ ಜಾಸ್ತಿ, ಅದೆಲ್ಲ ಕೆಲಸ ಅವ್ರು ಮಾಡ್ಕೊಳ್ತಾಯಿದ್ರು. ಇನ್ನೊಂದು ಕಡೆ ನಾನು ಹೂವೆಲ್ಲ ಪೋಣಿಸ್ಬಿಟ್ಟು ಬಂದು ಮನೇಲಿ ಏನಿರುತ್ತೆ ಅದು ಅಡುಗೆ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿದೆ. ಸೊ ಇನ್ನು ಮಾರನೇ ದಿವಸ ಹಬ್ಬ ಹೇಗಿದ್ರು ಹಬ್ಬದ ದಿವಸ ಬೆಳಗ್ಗೆ ಬೇಗ ಎದ್ದು ಕೆಲಸಗಳೆಲ್ಲ ನೋಡ್ಕೊಳ್ಳೋದಂತೂ ಇದ್ದೇ ಇರುತ್ತೆ. ಸೊ ಹಬ್ಬದ ದಿವಸ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಹಬ್ಬಕ್ಕೆ ರಂಗೋಲಿ ಅಂತೂ ಸ್ಪೆಷಲಾಗಿ ಬಿಡಲೇಬೇಕು. ತುಂಬ ದಿವಸನೇ ಆಗಿತ್ತು ಈ ರೀತಿ ಮನೆ ಮುಂದೆ ರಂಗೋಲಿ ಹಾಕಿ. ಯೂಶ್ವಲಿ ಕೆಳಗಡೆ ಮನೆಯವರು ರಂಗೋಲಿ ಹಾಕ್ಕೊಳ್ತಾರೆ. ಸೊ ನಾನು ಹಬ್ಬದ ಟೈಮಲ್ಲಿ ಅದು ಚೆನ್ನಾಗಿ ಬಿಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಸಿಂಪಲ್ ಆಗಿರುವಂಥ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ರಂಗೋಲಿ ಬಿಟ್ಟಿರೋದು. ನಾನು 4:30ಗೆ ಎದ್ದು ಇದಿಷ್ಟು ಕೆಲಸ ಎಲ್ಲ ಮಾಡಿಕೊಂಡೆ. ಇನ್ನು ಹಿಂದಿನ ದಿವಸ ನೈಟನ್ನೇ ಗಾಡಿ ತೊಳೆಯುವಾಗೆಲ್ಲ ಈಚೆಗಡೆ ಹೊರಗಡೆ ಎಲ್ಲ ನೀಟಾಗಿ ತೊಳೆದಿದ್ದೆ. ಜಸ್ಟ್ ಎದ್ದು ಮನೆ ಮುಂದೆ ನೀರು ಚಿಮುಕ್ಸ್ಬಿಟ್ಟು ರಂಗೋಲಿ ಬಿಟ್ಟಿರೋದಷ್ಟೇ.
ಹಾಗೆ ರಂಗೋಲಿ ಹೇಗಿದೆ ಅಂತ ಕಮೆಂಟ್ <laughs> ಮಾಡಿ. ಸಿಂಪಲಾಗಿ ಬಿಟ್ಟಿದ್ದೀನಿ. ಇನ್ನು ಹೂನಾರ ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿರೋದನ್ನೆಲ್ಲ ತೆಗೆದ್ಬಿಟ್ಟು ನೀರು ಚುಮುಕ್ಸಿ ಅದನ್ನೆಲ್ಲ ಸ್ವಲ್ಪ ಸೋರ್ಲು ಹಾಕಿದ್ರೆ ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಈ ರೀತಿ ಮಾಡಿದಾಗ ಹೂವು ಫ್ರೆಶ್ನೆಸ್ ಹಾಗೇ ಇರುತ್ತೆ, ಒಂದು 2 ಡೇಸ್ ಆದರೂ ಒಣಗೋದಿಲ್ಲ ಹೂಗಳು. ಹಾಗಾಗಿ ಈ ರೀತಿ ತೆಗೆದ್ಬಿಟ್ಟು ನೀರು ಚಿಮುಕ್ಸ್ಬಿಟ್ಟು ಇಡ್ತೀನಿ. ಅದಾದಮೇಲೆ ಮನೆ ಕ್ಲೀನಿಂಗ್ ಎಲ್ಲ ಮಾಡಿದ್ದೆ. ಅಂದರೆ ಫ್ಯಾನು, ಯೂಶ್ವಲಿ ಮನೆ ಕ್ಲೀನಿಂಗ್ ಅಂದರೆ ದಸರಾ ಹಬ್ಬಕ್ಕೆ ಏನೇನು ಕ್ಲೀನಿಂಗ್ ಮಾಡ್ತೀವಿ ಪ್ರತಿಯೊಂದೂ ಕೂಡ ಎಲ್ಲ ಮಾಡಿದ್ದೆ. ಇನ್ನು ಅವತ್ತಿನ ದಿವಸ ಬೆಳಗ್ಗೆ ಇದ್ದೇ ಇರುತ್ತಲ್ಲ ಮಾಮೂಲಿ ಕಸ ಗುಡಿಸೋದು, ಮನೆ ಒರೆಸೋದು, ಹೊರಗಡೆ ಎಲ್ಲ ನೀಟಾಗಿ ಅರ್ಶಿನ ಕುಂಕುಮ ಇಟ್ಟು ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಳ್ಳೋದೆಲ್ಲ ಇದ್ದೇ ಇರುತ್ತೆ. ಸೊ ಆ ಕೆಲಸನ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಬಾಗಿಲಿಗೆ ತೋರಣ ಎಲ್ಲ ಹಾಕಿ ಹಾಗೆ ಮಾವಿನ ಸೊಪ್ಪು ಕೂಡ ಎಲ್ಲ ನೀಟಾಗಿ ಕಟ್ಬಿಡ್ತೀನಿ. ಇದಕ್ಕೇನು ತೋರಣ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಹಾಗೆ ಸಿಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಇನ್ನು ಎಲ್ಲ ಕೆಲಸ ಕೆಳಗಡೆ ರಂಗೋಲಿ ಬಿಟ್ಟು ಬಂದು ಮನೇಲೆಲ್ಲ ಕೆಲಸನೂ ಮಾಡಿ ಈಚೆಗಡೆನೂ ಅಷ್ಟೇ, ಫಸ್ಟ್ ಈಚೆಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ರಂಗೋಲೆಲ್ಲ ಬಿಟ್ಕೊಂಡ್ಬಿಡ್ತೀನಿ. ಎಲ್ಲ ಎದೋಳೋ ಅಷ್ಟರಲ್ಲಿ, ಇಲ್ಲಾಂದರೆ ಎಲ್ಲ ಓಡಾಡ್ತಾ ಇರ್ತಾರೆ. ಸೊ ರಂಗೋಲಿ ಬಿಡೋದಕ್ಕಾಗಲ್ಲ. ಈ ರೀತಿ ಸಿಂಪಲಾಗಿ ಬಾಗಿಲಿಗೆ ಏನಂತೀವಿ ಯೆಲ್ಲೋ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ಈ ರೀತಿ ರಂಗೋಲಿನ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಡಿಯೋದಲ್ಲಿ ಹೇಗಿದೆ ಗೊತ್ತಿಲ್ಲ, ಬಟ್ ರಿಯಲಾಗಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದಿಷ್ಟು ಎಲ್ಲ ಮಾಡೋ ಅಷ್ಟರಲ್ಲಿ 5:30 ಆಗೋಗ್ಬಿಟ್ಟಿತ್ತು. ಇನ್ನು ಮನೆ ಒಳಗಡೆ ಎಲ್ಲ ಸ್ವಲ್ಪ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ನೋಡ್ತಿದ್ದಂಗೆ ಬೆಳಕಾಗಿದೆ ಗೊತ್ತಾಗಿಲ್ಲ. ಸೊ ಎಷ್ಟೊತ್ತಿಗೆ ಇದ್ರೂ ಮನೆ ಕೆಲಸ ಮಾಡೋ ಅಷ್ಟರಲ್ಲಿ ಟೈಮ್ ಹೋಗೋದೇ ಗೊತ್ತಾಗಿಲ್ಲ ಅಂತಲೇ ಹೇಳ್ಬೋದು. ನೋಡ್ತಿದ್ದಂಗೆ ಆಲ್ರೆಡಿ ಬೆಳಕೆ ಆಗಿಬಿಟ್ಟಿತ್ತು. ಇನ್ನು ಆದಷ್ಟು ಪೆಂಡಿಂಗ್ ಇತ್ತು, ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಬೇಕಾಗಿತ್ತಷ್ಟೆ. ಸೊ ನಿಧಾನಕ್ಕೆ ಒನ್ ಬೈ ಒನ್ ಕೆಲಸಗಳನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಕು ಕರೆದ ಮೇಲೆ ರಂಗೋಲಿ ನೋಡಿ ಈ ರೀತಿ ಕಾಣಿಸ್ತಾ ಇದೆ ಹೊರಗಡೆ. ನಮ್ಮನೆ ಪಕ್ಕದ ಮನೆಯವರು ಕೂಡ ರಂಗೋಲಿ ಬಿಟ್ಟಿದ್ರು, ಅದು ಕೂಡ ಚೆನ್ನಾಗಿ ಕಾಣಿಸ್ತಿತ್ತು. ಅವ್ರು ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಹಾಕ್ತಾರೆ, ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಆ ಥರ ದೊಡ್ಡದಾಗಿ ಬಿಟ್ಟಾಗ. ಬಟ್ ಟೈಮ್ ಇರಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಚಿಕ್ಕದಾಗಿರೋದನ್ನೇ ಸೆಲೆಕ್ಟ್ ಮಾಡಿಕೊಂಡು ಮನೆ ಮುಂದೆ ಬಿಡ್ತೀನಿ. ಯೂಶ್ವಲಿ ಅದು ಇರೋದು ಇಲ್ಲ, ಇನ್ನು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಎಲ್ಲದನ್ನು ಅಳಿಸೋಗ್ಬಿಡುತ್ತೆ. ಕುಂಬಳಕಾಯಿ ಹೊಡೆಯೋದು, ಪೂಜೆ ಮಾಡೋದು, ಗಾಡಿಗಳೆಲ್ಲ ನಿಲ್ಲಿಸಿ ಎಲ್ಲ ಗಜಿಬಿಜಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಸಿಂಪಲ್ ಆಗಿರೋದೇ ನೋಡ್ಬಿಟ್ಟು ಹಬ್ಬದ ದಿವಸ ರಂಗೋಲಿ ಬಿಟ್ಟಿರೋ. ಮನೆಯೆಲ್ಲ ಕ್ಲೀನ್ ಮಾಡಿ ಹೊಸ್ಲಿಗೆಲ್ಲ ರಂಗೋಲಿ ಬಿಟ್ಟಿರೋದೆಲ್ಲ ಅಂದರೆ ಡೇ ಲೈಟ್ ಬಂದ ಮೇಲೆ, ಸೂರ್ಯನ ಬೆಳಕು ಬಂದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೀಟಾಗೆಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮುಗಿಸ್ಕೊಂಡು ಬಂದು ಇನ್ನು ದೇವ್ರ ಮನೆಗೆಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಹೂವೆಲ್ಲ ಆಲ್ರೆಡಿ ತೆಗ್ದಿಟ್ಟಿದ್ನಲ್ವ, ಒಂದು ಸ್ವಲ್ಪ ನೀರು ಚಿಮುಕ್ಸ್ಕೊಂಡು ಮತ್ತೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಒಂದೊಂದೇ ಕೆಲಸ ನಿಧಾನಕ್ಕೆ ಮಾಡ್ಕೊಳ್ತಾ ಬಂದೆ. ಅಂತೂ ಎಲ್ಲ ಮಾಡೋ ಅಷ್ಟರಲ್ಲಿ ಒಂದು 8:30 ಆಗೋಯ್ತು ಪೂಜೆಗಳೆಲ್ಲ ಮಾಡೋ ಅಷ್ಟರಲ್ಲಿ. ಅಂದರೆ ಈ ಹಬ್ಬಕ್ಕೆ ದೇವ್ರ ಮನೆ ರೆಡಿ ಮಾಡೋದು ಅಷ್ಟೇ ಅಲ್ಲ, ಪ್ರತಿಯೊಂದಕ್ಕೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಬರ್ಬೇಕು. ಯೂಸ್ ಮಾಡುವಂಥ ಪ್ರತಿಯೊಂದು ವಸ್ತುಗಳು, ಹಾಗೆ ಶಾರ್ಪ್ ಆಬ್ಜೆಕ್ಟ್ಸು ಮತ್ತು ಕಿಚನಲ್ಲಿ ಅಪ್ಲಯನ್ಸಸ್ಸು ಪ್ರತಿಯೊಂದು ಕೂಡ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ಒನ್ ಬೈ ಒನ್ ಎಲ್ಲದನ್ನು ರೆಡಿ ಮಾಡ್ಕೊತಾ ಬಂದೆ. ಇನ್ನು ನಮ್ಮ ಮನೆಯವರು ಮತ್ತು ಕೀರ್ತಿ ಎಲ್ಲ ಸ್ನಾನ ಮಾಡ್ಕೊಂಡು ಬಂದು ಅವರು ಗಾಡಿಗೆಲ್ಲ ರೆಡಿ ಮಾಡ್ಕೊಳ್ತಾರೆ, ಅದ್ರದ್ದೇನು ಟೆನ್ಷನ್ ಇಲ್ಲ. ಸೊ ದೇವ್ರ ಮನೆ ಕೆಲಸ ಮುಗಿಸ್ಬಿಟ್ಟು ಫಸ್ಟು ಮನೇಲಿರೋದಕ್ಕೆಲ್ಲ ನೀಟಾಗಿ ಅರ್ಶಿನ ಕುಂಕುಮ ಇಟ್ಟು ನಾನು ದೇವ್ರ ಪೂಜೆ ಮಾಡ್ಕೊತೀನಿ. ಅದಾದಮೇಲೆ ಕೆಳಗಡೆ ಗಾಡಿ ಪೂಜೆಗೆ ಅಂತ ಹೋಗೋದು. ಸೊ ನೆಕ್ಸ್ಟು ಮನೇಲೆಲ್ಲ ಪೂಜೆ ಮಾಡಿ ಬಂದಮೇಲೆ ಹೊರಗಡೆ ಬಂದೆ. ಅಷ್ಟರಲ್ಲಿ ನಮ್ಮ ಮನೆಯವರೆಲ್ಲ ರೆಡಿ ಮಾಡಿದರು, ಗಾಡಿಗಳಿಗೆಲ್ಲ ನಾಮ ಎಲ್ಲ ಇಟ್ಟು ನೀಟಾಗಿ ಹಾರ ಎಲ್ಲ ಹಾಕಿ ಮೀಟ್ರ್ ಬೋರ್ಡ್ಗೆ ಹಾಗೆ ನೀರು ಬರುವಂಥ ವಾಲ್ಗೆ ಎಲ್ಲದಕ್ಕೂ ನೀಟಾಗಿ ಅರ್ಶಿನ ಕುಂಕುಮ ಇಟ್ಟು ಸಂಪ್ಗಳಿಗೆ ಎಲ್ಲ ರೆಡಿ ಮಾಡಿದರು.
ಇನ್ನು ಬಿಸಿಲು ಅಂತೂ ಪೂಜೆ ಮಾಡೋ ಟೈಮ್ಗೆ ಸರಿಯಾಗಿ ಹೊಡಿತಿತ್ತು. ರಂಗೋಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೇ ಅಂದ್ಕೊಳ್ತಿದ್ದೆ, ಇನ್ನು ಇಷ್ಟೊತ್ತರೆಗೂ ಚೆನ್ನಾಗಿತ್ತು, ಇನ್ನು ಪೂಜೆ ಮಾಡೋದು ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಗೇಟ್ಗೆಲ್ಲ ಹಾರ ಹಾಕಿ, ಬಾಳೆ ಕಂಬ ಕಟ್ಟಿ, ಮಾವಿನ ತೋರಣ ಸಿಕ್ಕಿಸಿ, ಹಾಗೆ ಗಾಡಿಗಳಿಗೆಲ್ಲ ಅಲಂಕಾರ ಮಾಡಿರೋದು ಎಲ್ಲ ಪ್ರತಿಯೊಂದು ನಮ್ಮ ಮನೆಯವರೇ ಮಾಡಿರೋದು. ಎಲ್ಲ ರೆಡಿ ಇತ್ತು. ಇನ್ನು ಪೂಜೆ ಒಂದು ಸ್ಟಾರ್ಟ್ ಮಾಡಬೇಕಾಗಿತ್ತು.
ಗಾಡಿಗಳಿಗೆಲ್ಲ ಪೂಜೆ ಮಾಡಿದ್ಮೇಲೆ ಲಾಸ್ಟಲ್ಲಿ ನಾವು ಕೂಡ ಪೂಜೆ ಮಾಡಿ, ಅಂದರೆ ನಾನು ನನ್ನ ಮಗನೂ ಪೂಜೆ ಮಾಡಿ, ಅದಾದಮೇಲೆ ನಿಂಬೆಹಣ್ಣೆಲ್ಲ 4 ಚಕ್ರಕ್ಕೆ ಹಾಗೆ ಎರಡೆರಡು ಚಕ್ರ ಇರೋದಕ್ಕೆಲ್ಲ ಇಟ್ಬಿಟ್ಟು, ಸೊ ಲಾಸ್ಟಿಗೆ ಕುಂಬಳಕಾಯಿ ಹೊಡೆದು ಗಾಡಿನ ಮೂವ್ ಮಾಡಿ ನಿಲ್ಲಿಸಿದ್ರೆ ಅಲ್ಲಿಗೆ ಹಬ್ಬ ಮುಗೀತು. ದಸರಾ ಹಬ್ಬ, ಆಯುಧ ಗಾಡಿ ಎಲ್ಲ ಮೂವ್ ಮಾಡಿಬಿಟ್ಟು ನಿಲ್ಲಿಸ್ತೀವಿ. ಟೂ ವೀಲರು ಹಾಗೆ ಕಾರು ಎಲ್ಲದನ್ನು ಕೂಡ. ನನ್ನ ಮಗ ಸೈಕಲ್ ಕೂಡ ಒಂದು ರೌಂಡ್ ಹೋಗಿ ಬಂದು ನಿಲ್ಲಿಸ್ದ. ಸೊ ಇದಿಷ್ಟು ಆದರೆ ಇನ್ನು ಪೂಜೆ ಎಲ್ಲ ಆದಂಗೆ. ಕೆಳಗಡೆ ಗಾಡಿ ಪೂಜೆಗಳೆಲ್ಲ ಮುಗಿಸ್ಕೊಂಡು ಅಲ್ಲೇನಿದೆ ಎಲ್ಲ ತೊಗೊಂಡು ಮೇಲೆ ಬಂದು ಅದೆಲ್ಲ ಎತ್ತಿಟ್ಟು, ಸೊ ಫೈನಲಿ ಎಲ್ಲ ಮುಗಿಸಿದ ಮೇಲೆ ನಮ್ಮ ಮನೇಲಿ ಏನೇನಕ್ಕೆ ಪೂಜೆ ಮಾಡಿದ್ದೀನಿ, ಯಾವ ವಸ್ತುಗಳನ್ನಿಟ್ಟು ಪೂಜೆ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಫಸ್ಟು ಬಾಗಿಲಿಗೆ ನೋಡಿ ಈ ರೀತಿ ನೀಟಾಗಿ ಅಲಂಕಾರ ಮಾಡಿದ್ದೆ. ಸೊ ಪೋಣಿಸಿರೋ ಹೂವು ಎಲ್ಲ ನಾವೇ ಮಾಡಿರೋದು, ನಾನು ಮತ್ತು ಅಶ್ವಿನಿ ಸೇರಿಕೊಂಡು. ಸೊ ಬಾಗಿಲಿಗೆ ಅಲಂಕಾರ ಮಾಡಿ, ಹೊಸ್ಲಿಗೂ ಕೂಡ ನೀಟಾಗಿ ಅಲಂಕಾರ ಮಾಡಿ ದೀಪ ಹಚ್ಚಿರೋದು. 9 ದಿವಸ ನವರಾತ್ರಿಯಲ್ಲಿ ಪ್ರತಿದಿನವೂ ಈ ರೀತಿ ಸಂಜೆ ಟೈಮು ದೀಪ ಹಚ್ಚಿ ಪೂಜೆ ಮಾಡೋದು, ಆ ರೀತಿ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈ ವರ್ಷ ಕೂಡ ಅದೇ ರೀತಿಯೇ 9 ದಿವಸನೂ ಪೂಜೆ ಮಾಡಿರೋದು. ಸೊ ಫೈನಲಿ ಆಯುಧ ಪೂಜೆ, ವಿಜಯದಶಮಿ ಎಲ್ಲ ಮಾಡಬೇಕಾಗತ್ತಷ್ಟೆ. ಇನ್ನು ದೇವ್ರ ಮನೆಯಲ್ಲಿ ಕಳಶ ನೀಟಾಗಿ ಇಟ್ಟು, ಅಂದರೆ 9 ದಿವಸ ಕದಲಿಸಂಗಿಲ್ಲ ಒಂದು ಸತಿ ಇಟ್ಟ ಮೇಲೆ. ಪೋಣಿಸಿರುವಂಥ ಹೂವೆಲ್ಲ ಇಟ್ಟು ನೀಟಾಗಿ ಡೆಕೋರೇಷನ್ ಮಾಡಿ, ಅಂದರೆ ದೇವ್ರ ಮನೆ ಅಲಂಕಾರ <laughs> ಮಾಡಿ ಪೂಜೆ ಮಾಡಿರೋದು. ಸೊ ನಮ್ಮನೆ ದೇವ್ರ ಮನೆ ಈ ರೀತಿ ಕಾಣಿಸ್ತಾ ಇತ್ತು. ಹಾಗೆ ಇನ್ನು ಏನೇನು ವಸ್ತುಗಳನ್ನ ಇಟ್ಟಿದ್ದೀವಿ ಅನ್ನೋದಾದರೆ, ಪ್ರತಿಯೊಂದು ಮನೆಗೆ ಯೂಸ್ ಮಾಡುವಂಥ ವಸ್ತುಗಳನ್ನೆಲ್ಲದನ್ನು ಕೂಡ ಇಟ್ಟು ಪೂಜೆ ಮಾಡಬೇಕು. ಸೊ ಹಾಗೆ TV ಮತ್ತು ರಿಮೋಟು, ಕಟ್ಟಿಂಗ್ ಪ್ಲೇಯರು ಅದೇ ಎಲ್ಲ ಇಟ್ಟಿದ್ದೀನಿ. ನನಗೆ ಏನೇನು ಮುಂಚೆಯಿಂದನೂ ಮಾಡ್ಕೊಂಬಂದಿದ್ದೀನಿ ಅದೇ ರೀತಿಯೇ ಎಲ್ಲದಕ್ಕೂ ನಾಮ ಇಟ್ಟು ಹೂ ಇಟ್ಟು ಪೂಜೆ ಮಾಡಿರೋದು. ಸೊ ಹೊರಗಡೆ ಈ ರೀತಿ ಆದರೆ ಇನ್ನು ಫ್ರಿಜ್ಜು, ವಾಷಿಂಗ್ ಮಿಷಿನು, ಫ್ಯಾನು ಇದೆಲ್ಲ ಇದ್ದೇ ಇರುತ್ತೆ. ಇನ್ನು ಅಡುಗೆ ಮನೆಯಲ್ಲಿ ಬಂದು ಯೂಸ್ ಮಾಡುವಂಥ ಟ್ಯಾಪಿಂದ ಪ್ರತಿಯೊಂದೂ ಮಾಡ್ತೀನಿ. ಸ್ಟೌವು, ಹಾಗೆ ಯೂಸ್ ಮಾಡುವಂಥ ಚಾಕು, ನೈಫ್ಸ್ ಆಗಿರ್ಬೋದು, ಪೀಲರ್ ಆಗಿರ್ಬೋದು, ಕೆಟಲ್ಲು, ಯೂಸ್ ಮಾಡುವಂಥ ಅಪ್ಲಯನ್ಸಸ್ಸು ಎಲ್ಲದಕ್ಕೂ ನೆನೆಸ್ಕೊಂಡು ಹೂ ಇಟ್ಟು ಪೂಜೆ ಮಾಡಿ ಎಲ್ಲ ಮುಗಿಸಿದ್ಮೇಲೆ ಇನ್ನೇನಿದ್ರು ಜಸ್ಟ್ ಹಬ್ಬದ ಅಡುಗೆ ಮಾಡಿಕೊಂಡು ಊಟ ಮಾಡೋದಷ್ಟೇ. ಸೊ ಇದಿಷ್ಟು ದಸರಾ ಹಬ್ಬದ ದಿವಸದ ವ್ಲಾಗ್ ಆಗಿತ್ತು. ಸೊ ಈ ವ್ಲಾಗ್ ನಿಮ್ಗೆ ಏನಾರು ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಹಾಗೇನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲ್ಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಆದಷ್ಟು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.